Books are the mirrors of the soul. I would like to request our headmaster, Shri S.B. Patil sir, to felicitate Honorable Block Resource Coordinator, Shri I.D. Hiremath sir.
Shri S.D. Shingenavar sir, ಮಾನ್ಯ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರ ಸಂಘ, ನಗರ ಘಟಕ, belagavi ಇವರಿಗೆ PG Valyapur sir ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
I request to Shri B.Y. Ramdurg sir to felicitate Shri K.S. Rachannavar sir, District Joint Secretary of Karnataka State Primary School Teachers Association, Belagavi. Thank you, sir. I request Shri Kalyan sir to felicitate Shri Shivanand Rood Basannavar sir, General Secretary of Karnataka Primary School Teachers Association, Belagavi City.
ಅದೇ ರೀತಿ ಶ್ರೀ ರುಗಿ sir ಅವರು ಕೂಡ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು. ಶ್ರೀಯುತ ಆನಂದ್ ಉಪ್ರಿ sir, ಸಾಮಾಜಿಕ ಕಾರ್ಯಕರ್ತರು, ಅವರು ಕೂಡ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ಪ್ರಧಾನ ಗುರುಗಳು ನೆರವೇರಿಸಿಕೊಡ್ಬೇಕು. ಶ್ರೀಯುತ ಸಿ.ಟಿ. ಪೂಜಾ sir ಈಗ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಘಟ್ಟ sir ಅದನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಎಲ್ಲರಿಂದ ಜೋರ ಚಪ್ಪಾಳೆ ಬರಬೇಕು, ಜೋರ ಚಪ್ಪಾಳೆ ಬರಬೇಕು ಎಲ್ಲರಿಂದ. ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತರು ದಯಮಾಡಿ ವೇದಿಕೆ ಮೇಲೆ ಇರುವಂತಹ ಎಲ್ಲ ಅತಿಥಿ ಮಹೋದಯರು ಸನ್ಮಾನವನ್ನು ನೆರವೇರಿಸಬೇಕು. ಶ್ರೀಯುತ ರೋಗಿ sir ಅವರು ಕೂಡ ಸನ್ಮಾನ ಸ್ವೀಕಾರ ಮಾಡಬೇಕು. ಇದನ್ನ ನಮ್ಮ ಶಾಲೆಯ ಸತೀಶ್ ಗೌಳಿ sir ಅವರು ನೆರವೇರಿಸಿಕೊಡ್ಬೇಕು. ದಯಮಾಡಿ ವೇದಿಕೆ ಮೇಲೆ ಬರಬೇಕು ಸತೀಶ್ sir. ಕಾಂತರ್ ಅವರು ಕೂಡ ಸನ್ಮಾನ ಸ್ವೀಕಾರ ಮಾಡಬೇಕು. ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಘಟ್ಟ sir ಅದನ್ನ ನೆರವೇರಿಸಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನನ್ನ ಗೆಳತಿಯಾದ ಕುಮಾರಿ ಕೀರ್ತಿ ದಾವ್ರೆ ಇವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸತೀಶ್ ಪಾಟೀಲ್ ಸರ್ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಅವರನ್ನು ಕೂಡ ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಹೃದಯದ ಅಭಿನಂದನೆಗಳು. ಸನ್ಮಾನವನ್ನು ಮಾಡಿದಂಥ ಎಲ್ಲ ಮಹೋದಯರಿಗೂ ಸಹಿತ ಅತಿಥಿ ಮಹೋದಯರಿಗೂ ಸಹ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ಈಗ ಮುಂದಿನದಾಗಿ ಬಹುಮಾನ ವಿತರಣಾ ಕಾರ್ಯಕ್ರಮ, ಅದನ್ನು ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕೀರ್ತಿತ್ ಅವರೇ ಇವರು ನೆರವೇರಿಸಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬಾರದು, ಬಡಿಸಿದ ಮೇಲೆ ಹಸಿವಿರಬಾರದು, ಸ್ನೇಹ ಮಾಡಿದ ಮೇಲೆ ಮರೆಯಬಾರದು, ಸ್ನೇಹ ಮಾಡದೆ ಬದುಕಿರಬಾರದು ಎಂದು ಸ್ನೇಹದ ಮಹತ್ವವನ್ನು ತಿಳಿಸುತ್ತಾ ಈಗ ಬಹುಮಾನ ವಿತರಣಾ ಕಾರ್ಯಕ್ರಮ. ಮೊದಲಿಗೆ ಪ್ರತಿಭಾ ಕಾರಂಜಿಯ ಆಶುಭಾಷಣ ಸ್ಪರ್ಧೆಯಲ್ಲಿ ತಾಲೂಕಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಶಾಲೆಯ ಕೀರ್ತಿಯನ್ನು ಪರಿಚಯಿಸಿದ ಕುಮಾರಿ ರಿದ್ಧಿ ಶಹ, ಆಂಗ್ಲ ಮಾಧ್ಯಮದ 4ನೇ ತರಗತಿಯ ವಿದ್ಯಾರ್ಥಿನಿ. ಇವರಿಗೆ ಶ್ರೀ ಸತೀಶ್ ಪಾಟೀಲ್ sir ಅವರು ಬಹುಮಾನ ವಿತರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಮಾಧ್ಯಮದ 7ನೇ ತರಗತಿಯ ವಿದ್ಯಾರ್ಥಿನಿ. ಇವಳು ಕೂಡ ಪ್ರತಿಭಾ ಕಾರಂಜಿಯ ಇಂಗ್ಲಿಷ್ ಕಂಠಪಾಠದಲ್ಲಿ ತಾಲೂಕಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾಳೆ. ಇವರಿಗೆ ಶ್ರೀ I.D. Hiremath sir ಬಹುಮಾನ ವಿತರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ತಂಡದವರು ತಾಲೂಕಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಇವರಿಗೆ ಶ್ರೀ ಜಯಕುಮಾರ್ ಹೆಬ್ಳಿ sir ಅವರು ಬಹುಮಾನ ವಿತರಿಸಬೇಕೆಂದು ವಿನಂತಿಸುತ್ತೇನೆ. ವಾಲಿಬಾಲ್ ತಂಡದ ಕ್ಯಾಪ್ಟನ್ ಸರ್ವೇಶ್ ಗಾರಿ ಹಾಗೂ ತಂಡದ ಎಲ್ಲ ಆಟಗಾರರು ವೇದಿಕೆಗೆ ಆಗಮಿಸಿ ಬಹುಮಾನ ಸಲ್ಲಿಸುತ್ತಾ ಈ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
2024-25ನೇ ಸಾಲಿನಲ್ಲಿ ಆದರ್ಶ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಇವರನ್ನು ಆಯ್ಕೆ ಮಾಡುವಾಗ ನಾವೆಲ್ಲ ಶಿಕ್ಷಕರು, ನಮ್ಮ ಸಿಬ್ಬಂದಿ ವರ್ಗ ತುಂಬಾ ಗೊಂದಲದಲ್ಲಿ ಬಿದ್ದುಬಿಟ್ವಿ. ಯಾಕಂದ್ರೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಬೇಕಾದಂಥ ಸಂದರ್ಭದಲ್ಲಿ ನಮಗೆಲ್ಲ ಮಕ್ಕಳು ಆದರ್ಶ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಯಾರನ್ನ ಆಯ್ಕೆ ಮಾಡಬೇಕು, ಒಬ್ಬರನ್ನೇ ಆಯ್ಕೆ ಮಾಡಬೇಕು ಅಂದಾಗ ಗೊಂದಲದಲ್ಲಿ ಬರೋದು ಸಹಜ. ಸೊ ನಾವೆಲ್ಲ ಸೋಸಿ ತೆಗೆದು ಕೇವಲ 5 ವಿದ್ಯಾರ್ಥಿನಿಯರು ಹಾಗೂ 5 ವಿದ್ಯಾರ್ಥಿಗಳನ್ನು ಫೈನಲ್ ಮಾಡಿದ್ವಿ. ಆ 5ರಲ್ಲೂ ನಮಗೆ ಆಯ್ಕೆ ಮಾಡೋದು ತುಂಬ ಗೊಂದಲ ಆಯಿತು. ಸೊ ನಾವು ಅದನ್ನು ವೋಟಿಂಗ್ ಸಿಸ್ಟಮ್ ಮಾಡಿದ್ವಿ. ಬ್ಯಾಲೆಟ್ ಪೇಪರ್ಸ್ ರೆಡಿ ಮಾಡಿ ಸುಮಾರು 19 ಜನ ಟೀಚರ್ಸ್ ಇದ್ದೀವಿ ನಮ್ಮಲ್ಲಿ. ಅದ್ರ ವೋಟಿಂಗ್ ಸಿಸ್ಟಮ್ ಇನ್ನೂವರೆಗೂ ನಮಗೂ ಗೊತ್ತಿಲ್ಲ ಯಾರು ಆದರ್ಶ ವಿದ್ಯಾರ್ಥಿ, ಯಾರು ಆದರ್ಶ ವಿದ್ಯಾರ್ಥಿನಿ. ಇಲ್ಲಿವರೆಗೂ ನಾವು ಅದನ್ನು ಸಸ್ಪೆನ್ಸಲ್ಲಿ ಇಟ್ಟಿದ್ದೀವಿ. ಸೊ ಅದನ್ನು ಇವತ್ತು ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದರ್ಶ ವಿದ್ಯಾರ್ಥಿಯನ್ನ ಹಾಗೂ ಶ್ರೀಯುತ I D Hiremath sir ಇವರು ಆದರ್ಶ ವಿದ್ಯಾರ್ಥಿನಿಯನ್ನ ಅನೌನ್ಸ್ ಮಾಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಂತ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಎಲ್ಲ ಗಣ್ಯಮಾನ್ಯರಿಗೆ, ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಮುಖ್ಯವಾಗಿ ನಮ್ಮ ಪ್ರತಿಯೊಂದು ವಿದ್ಯಾರ್ಥಿಗಳು ಆದರ್ಶನೇ ನಮಗೆ. ಸೊ ಈಗ ಬಹಳಷ್ಟು ಏನು ಎಲ್ಲ ಮಕ್ಕಳಿಗೆ ನಾವು ಸಮಾನ ಆದ್ಯತೆಯನ್ನು ನೀಡ್ತಿರ್ತೇವೆ. ಆದರ್ಶಗಳಲ್ಲೇ ಆದರ್ಶ ಇಷ್ಟೇ, ಎಲ್ಲ ಮಕ್ಕಳು ಆದರ್ಶ. ಈ ಆದರ್ಶಗಳಲ್ಲಿ ಸ್ವಲ್ಪ 1% ಹೆಚ್ಚು ಆದರ್ಶ ಇರುವಂತ ಕುಮಾರಿ ದೀಪಾ ಶೇಖರ್ ಬೆಟಗೇರಿ, ತರಗತಿ 8, ಇವಳನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಪ್ರಶಸ್ತಿ ಪತ್ರವನ್ನು ಮಾತ್ರ ಕೊಡ್ತಾ ಇದ್ವಿ. ಈ ಸಲ ಸತೀಶ್ ಪಾಟೀಲ್ sir ಅವರು ಪ್ರತಿ ಆದರ್ಶ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಗೆ ತಲಾ 501 ರೂಪಾಯಿದಂತ ಬಹುಮಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಚಪ್ಪಾಳೆಗಳ ಮೂಲಕ ಸಲ್ಲಿಸೋಣ. ಇನ್ನು ಮುಂದಿನದಾಗಿ ಆದರ್ಶ ವಿದ್ಯಾರ್ಥಿಯ ಸರದಿ, ಇದನ್ನು ಮಾನ್ಯ ಕ್ಷೇತ್ರ ಅಧಿಕಾರಿಗಳು ಅನೌನ್ಸ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಆದರ್ಶ ವಿದ್ಯಾರ್ಥಿ 2024-25. ಮೊದಲನೇ ಅಕ್ಷರ ಅವನ ಹೆಸರಿನ ಆರಂಭ ಅದಿಂದ, ಅವನ ಸರ್ನೇಮನ ಕೊನೆ ಅಕ್ಷರ ಳಿಯಿಂದ, ಮಧ್ಯದಲ್ಲಿ ಅವರ ತಂದೆಯ ಹೆಸರಿನ ಆರಂಭ ವಿಯಿಂದ, ತಂದೆಯ ಹೆಸರಿನ ಕೊನೆಗೆ ಬರ್ತಕ್ಕಂಥದ್ದು ಕದಿಂದ, ಅದಿಂದ ಆರಂಭ ಅಥರ್ವ್ ವಿನಾಯಕ್ ಡಾವಳಿ.
ಮಾನ್ಯ ಬಿ ಅವರಿಗೆ ಹಾಗೂ ಮಾನ್ಯ I D Hiremath sir ಇವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ.
No celebration is complete without inspiring words of our esteemed chief guest. Ladies and gentlemen, please welcome Honorable BEO Shri Y.J. Bhajantri sir on the stage to share their thoughts and inspire us.
ಶಬ್ದವೇದಿ ಚಲನಚಿತ್ರದಲ್ಲಿ ಒಂದು ಹಾಡು ಬರ್ತದ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ ಯಜಮಾನ್ ಅಂದ್ರೆ ಸುಮ್ಮನೆ ಅಲ್ಲ. ರಾಜ್ಕುಮಾರ್ ನಾರಿ ನಿಂಗೆ ಬುದ್ಧಿ ಇಲ್ಲ, ಅವನ ಜಂಭ ಎಂದು ಒಳ್ಳೇದಲ್ಲ. ಕಮ್ಮಿ ಇಲ್ಲ ನಮ್ಮೂರನೇ ನಂಬರ್ ಶಾಲೆ, ಇದರಂತ ಶಾಲೆ ಇನ್ನೂ ಎಲ್ಲೂ ಇಲ್ಲ. ಇದೊಂದು ರೀತಿಯಲ್ಲಿ ಏನಪ್ಪಾ ಇದು ಕನಸು ಕಾಣಕತ್ತೀನೇನೋ ಅಂತ ಹೇಳಿ ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಆನ್ಯುವಲ್ ಡೇ ಮಾಡಿದ್ದುಂಟು. ಆದ್ರೆ ಇದುವರೆಗಿನ ನನ್ನ ಅನುಭವದಲ್ಲಿ ಇಷ್ಟೊಂದು ವೈಭವದಲ್ಲಿ ಮಾಡಿರ್ತಕ್ಕಂಥ ಟಾಪ್ನಲ್ಲಿ ನಿಲ್ಲಬಹುದಾಗಿರ್ತಕ್ಕಂಥ ಶಾಲೆ ಅದು ನಂಬರ್ 3 ಸರ್ಕಾರಿ ಶಾಲೆ. ಈ ಶಾಲೆಯ ಈ ಕಾರ್ಯಕ್ರಮದ ವೈಭವಕ್ಕೆ ಈ ಭಾಗದ ಶಾಸಕರು ನನ್ನಂತಹ ಕಿರಿಯನಿಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತು ನನಗೆ ಅದರ ದಾರಿನ ತೋರ್ತಾ ನನ್ನ ಜೊತೆಗೆ ಯಾವಾಗಲೂ ಇರ್ತಕ್ಕಂಥ ನನ್ನ ಗಾಡ್ ಫಾದರ್ abhay Patel ಸಾಹೇಬರು ಬರಬೇಕಾಗಿತ್ತು, ಬರ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಈ ಮಾತುಗಳನ್ನ ಆರಂಭ ಮಾಡಲಿಕ್ಕೆ ಯೋಚನೆ ಮಾಡಬೇಕಾಗಿದೆ. ಯಾಕಪ್ಪ ಅಂತಂದ್ರೆ ಮಕ್ಕಳೆಲ್ಲ ಈ ಕಾರ್ಯಕ್ರಮದಾಗ ಬಹಳ ಇನ್ವಾಲ್ವ್ ಆಗಿರ್ಬೇಕಾದ್ರೆ, ಪಾಲಕರೆಲ್ಲ ಇದ್ರ ಸಲುವಾಗಿ ಬಂದಿರಬೇಕಾದ್ರೆ ಮಾತುಗಳು ಹೆಚ್ಚೇನು ಇಲ್ಲಿ ಅವಶ್ಯಕತೆ ಬೀಳೋದಿಲ್ಲ ಅಂತ ಇದ್ರೂ ಸಹ ಬೋಲೋ ಭಾರತ್ ಮಾತಾ ಕಿ.
ನಂಬರ್ 3 ಶಾಲೆ ಏನಪ್ಪ, ಮುತ್ತಿನ ಮಾಲೆನಾ? ಏನದು? 3 ನಂಬರ್ ಶಾಲೆ, 3 ನಂಬರ್ ಶಾಲೆ. ಆ 3 ನಂಬರ್ ಶಾಲೆ ಮುತ್ತಿನ ಮಾಲೆ ಶಾಲೆಗೆ ಈ ಹೂವಿನ ಮಾಲೆಯ ಮುಖಾಂತರವಾಗಿ ನಮಸ್ಕಾರ ಅರ್ಪಿಸ್ತಾ, ಜನನ ಎಂಬ ಅಕ್ಷರ, ಜೀವನ ಅನ್ನುವ ಅಕ್ಷರ, ಪಾಲಕ ಅನ್ನುವ ಅಕ್ಷರ, ಪಾಲಕಿ ಅನ್ನುವ ಅಕ್ಷರ, ಪಾಲಕ ಪಾಲಕಿಯರ ಮುಖಾಂತರವಾಗಿ ಪಡೆದ ಸಂಸ್ಕಾರದ ಅಕ್ಷರ, ಸಂಸ್ಕೃತಿಯ ಅಕ್ಷರ, ಶಿಕ್ಷಣ, ಪದವಿ, ನೌಕರಿ, ಚೌಕ್ರಿ, ಮದುವೆ, ಮಕ್ಕಳು, ಸಾಧನೆ, ಎಲ್ಲದಕ್ಕೂ ಮಾದರಿ ಎನ್ನುವ ಅಕ್ಷರ 3. ಎಲ್ಲ ಈ ಮಾದರಿಗಳಿಗೆ ಆದರ್ಶ ಎನ್ನುವ 3 ಅಕ್ಷರಗಳ ಆದರ್ಶ abhay Patel ಸಾಹೇಬ್ರಂತಕ್ಕಂಥ 3 ಅಕ್ಷರ, 3 ಅಕ್ಷರ, 3 ಅಕ್ಷರ. ಒಂದಂತ ನಾನು ಲಾಸ್ಟಿಗೆ ಹೇಳ್ತೀನಿ, ಇಲ್ಲಿರ್ತಕ್ಕಂಥವ್ರು, ನಾನು ಖಾಸಗಿ ಶಾಲೆ ಸರ್ಕಾರಿ ಶಾಲೆ ವ್ಯತ್ಯಾಸ ಮಾಡಕ್ ಹೋಗಂಗಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲ ಮಕ್ಕಳು ನಮ್ಮ ಭಾರತದ ನೆಲದ ಮಕ್ಕಳು. ಒಂದಂತ ಹೇಳ್ತೀನಿ, ಏನು ಬೇರೆ ಬೇರೆ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಬಿಟ್ಟು ಬೇರೆ ಶಾಲೆಯಲ್ಲಿ ಪಡ್ತಕ್ಕಂಥ ಮಕ್ಕಳು ಶಿಕ್ಷಣ ಪಡಿತಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಶಿಕ್ಷಣ ಪಡಿತಾರೆ. ಪ್ರೈವೇಟ್ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಪರದೇಶದಾಗ, ಕೇಳ್ರಿ, ಪರದೇಶದಾಗ ಕೋಟಿ ಕೋಟಿ ರೂಪಾಯಿ ಕೊಟ್ಟು ಆಡಿ ಕಾರ್, BMW car ತಿರುಗಾಡ್ತಾರ. ಆದ್ರೆ ನಮ್ಮ ಮಕ್ಕಳು, ಸರ್ಕಾರಿ ಶಾಲೆ ಮಕ್ಕಳು IAS ಅಂತಕ್ಕಂಥ 3 ಅಕ್ಷರದ ಮುಖಾಂತರವಾಗಿ, ಇನ್ನೋವಾ ಎನ್ನುವ ಸರ್ಕಾರಿ ಅಂತಕ್ಕಂತಹ 3 ಅಕ್ಷರ ಮುಖಾಂತರವಾಗಿ ಈ ಶಾಲೆಗೆ ಬಂದು ಸ್ಯಾಲ್ಯೂಟ್ ಅನ್ನ ಹೊಡಿತಕ್ಕಂಥ 3 ಅಕ್ಷರದ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಾಗ್ತಾರೆ. ಹೀಗಾಗಿ ಏನೂ ಇಲ್ಲದ ಸ್ಥಿತಿಯಿಂದ ಆರಂಭವಾಗಿರ್ತಕ್ಕಂಥ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಏನೆಲ್ಲವನ್ನ ಪಡೆಯಬಲ್ಲರು ಅನ್ನೋದಕ್ಕೆ ಸಾಕ್ಷಿ ಅದು ರಾಜಕೀಯ ಕ್ಷೇತ್ರದಲ್ಲಿ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ abhay Patel ಸಾಹೇಬರು ಇರಬಹುದು, ಆ ಇರತಕ್ಕಂಥ APJ Kalam ಅವರು ಇರಬಹುದು, ಇವತ್ತಿನ ಮೇರು ಸಾಧನೆಯಲ್ಲಿ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ಎಲ್ಲರೂ ಸಹ ಸರ್ಕಾರಿ ಶಾಲೆಗಳ ಕೊಡುಗೆ. ಆ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಮಕ್ಕಳ ಡ್ರೆಸ್ ಅನ್ನ ನೋಡಿದಾಗ ಯಪ್ಪ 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 ಯಪ್ಪ, ಅನಿಮಲ್ ಡೇಗೆ ಬಂದಿರೋ ಏನು ಶೂಟಿಂಗ್ ಬಂದಿರೋ ಮಾರ್ರೆ ಗೊತ್ತಾಗವಲ್ದು. ಆ ನಂತರ ಇಲ್ಲಿರ್ತಕ್ಕಂಥ ಮಕ್ಕಳ ವೇಷಭೂಷಣ ನೋಡಿದಾಗ ಇನ್ನೊಂದು ಬಹಳ ಗ್ರೇಟ್ ಅನ್ಸದ್ರಿ, ಕನ್ನಡದಲ್ಲಿ ನಿರೂಪಣೆ ಅಷ್ಟೇ ಅಲ್ಲ, ಇಂಗ್ಲಿಷ್ನಲ್ಲೂ ಚಾಲೆಂಜ್ ಅಂತಕ್ಕಂಥ ರೀತಿಯಲ್ಲಿ ಇಂಗ್ಲಿಷ್ನಲ್ಲಿ ನಿರೂಪಣೆ ಮಾಡಕತ್ತವಲ್ರಿ. ಈ ಮಕ್ಕಳನ್ನ ತಯಾರು ಮಾಡಿರ್ತಕ್ಕಂಥ ನಮ್ಮ ಶಿಕ್ಷಕರ ಬಳಗಕ್ಕೆ ಒಂದು ದೊಡ್ಡ ಚಪ್ಪಾಳೆ ತಟ್ರಿ, ದೊಡ್ಡ ಚಪ್ಪಾಳೆ ತಟ್ರಿ, ದೊಡ್ಡ ಚಪ್ಪಾಳೆ ತಟ್ರಿ.
ಕೊನೆಗೆ ಹೇಳೋದೇನಪ್ಪಾ ಅಂತಂದ್ರೆ, ಕನ್ನಡ ಕಲಿಸಿದರೇನು ಬಂತು, ಕನ್ನಡತನವನ್ನ ಕಲಿಸದೇ ಇದ್ದರೆ. ಇಂಗ್ಲಿಷನ್ನ ಕಲಿಸಿದರೇನು ಬಂತು, ಇಂಗ್ಲಿಷರ ಹೋರಾಟದ ಮನೋಭಾವವನ್ನು ಬೆಳೆಸದೇ ಇದ್ದರೆ. ಹಿಂದಿಯನ್ನು ಕಲಿಸಿದರೇನು ಬಂತು, ಪಕ್ಕಾ ಹಿಂದೂಸ್ತಾನಿಯಾಗಿಸದೇ ಇದ್ದರೆ. ವಿಜ್ಞಾನವ ಕಲಿಸಿದರೇನು ಬಂತು, ಸುಜ್ಞಾನವನ್ನು ಕಲಿಸದೇ ಇದ್ದರೆ. ಗಣಿತವನ್ನು ಕಲಿಸಿದರೇನು ಬಂತು, ಬಾಳಿನ ಲೆಕ್ಕಾಚಾರವನ್ನು ಕಲಿಸದೇ ಇದ್ದರೆ. ಸಮಾಜವನ್ನು ಕಲಿಸಿದರೇನು ಬಂತು, ಸಮಾಜಕ್ಕೆ ಹೊಂದಿಕೊಂಡು ಗುಣವ ಬೆಳೆಸದೇ ಇದ್ದರೆ. ಇತಿಹಾಸವನ್ನು ಬೋಧಿಸಿದರೇನು ಬಂತು, ಇತಿಹಾಸ ನಿರ್ಮಿಸುವ ವ್ಯಕ್ತಿಯನ್ನು ಆಗಿಸದೇ ಇದ್ದರೆ. ಏನು ಕಲಿಸಿದರೇನು, ಭಾರತದ ಸಂಸ್ಕಾರ ಸಂಸ್ಕೃತಿ ಕಲಿಸದೇ ಇದ್ದರೆ, ಭಾರತದ ಸಂಸ್ಕಾರ ಸಂಸ್ಕೃತಿ ಕಲಿಸದೇ ಇದ್ದರೆ. ಈ ವೇದಿಕೆ ಮುಖಾಂತರವಾಗಿ ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಯಪ್ಪ ಯಪ್ಪ ಯಪ್ಪ, ಮಧ್ಯದಲ್ಲಿ ಕುಡಿ ಡಾನ್ಸ್ ಮಾಡ್ತಲ್ರಿ ಆ ಪುಟ್ಟಿಗೆ ಒಂದು ದೊಡ್ಡ ಚಪ್ಪಾಳೆ. ಎಷ್ಟು ಎನರ್ಜಿ, ಎಷ್ಟು ಖುಷಿಯ ರಚಸ್ವಿ ಅಂದ್ರಲ್ಲಮ್ಮ ಹೆಸರು ಚಿರಸ್ವಿ. ಫಸ್ಟ್ ಟೈಮ್ ಹೆಸರು ಕೇಳಾಕತ್ತಿದ್ನ, ಚಿರಸ್ವಿ, ಎವರ್ ಲಾಸ್ಟಿಂಗ್ ಸ್ಮೈಲ್. ಮೊನ್ನೆ ಮನೆಗೆ ಹೋಗಿದ್ದೆ, ನಿಂದ ಹೆಸರು ಏನೋ ಅಂದ್ಯ, ನಂದ ಅಂದ್ಲು, ನಿಂದ ಅಂದ್ಯ. ನಿಂದ ಹೆಸರು ಏನಂದ್ಲು, ನಂದ ಅಂದ್ಲು, ನಿಂದ ಅಂದೆ ನಾನು. ಆ ಹುಡುಗಿ ಹೆಸರು ನನಗೆ ತಿಳಿಯವಲ್ದು, ಅದಕ್ಕೆ ಏನನ್ನತೀನಿ ಇರ್ಲಿ. ಈ ವೈಭವಕ್ಕೆ ಮಾನ್ಯ ಶಾಸಕರು ಬಂದು ಅವರು ಸಾಕ್ಷೀಕರಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿಗೆ ಬಂದು ನಿಮ್ಮ ಎಲ್ಲ ಕಾರ್ಯಕ್ರಮ ನೋಡ್ಲಿಕ್ಕೆ ಬಹಳಷ್ಟು ಖುಷಿ ಆಯ್ತು. ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ವೈಭವ ನಾವು ಕೊಡಬಲ್ಲುವ ಅನ್ನೋ ಮುಖಾಂತರವಾಗಿ ಆಗ್ಲಿ, ಇಲ್ಲಿರ್ತಕ್ಕಂಥ ಮಕ್ಕಳು ಡ್ಯಾನ್ಸ್ ಸ್ಟೆಪ್ ಎಲ್ಲ ನೋಡ್ತಿರ್ಬೇಕಾದ್ರೆ ಆ ಮಕ್ಕಳು ಸಹ ಏನಾರ ಒಂದು ರಿಯಾಲಿಟಿ ಶೋ ನಮ್ಮ ಬೇರೆ ಬೇರೆ ಚಾನಲ್ ನಡೀತಪ್ಪ ಅಂತಂದ್ರೆ ಅಲ್ಲಿ ಪ್ರಶಸ್ತಿ ತಗೊಂಡ್ಬರ್ತಕ್ಕಂಥ ರೀತಿಯಲ್ಲೂ ಸಹ ಮಕ್ಕಳು ಬೆಳೀತಾ ಇದ್ದಾವೆ. ಇದಕ್ಕೆಲ್ಲ ಪ್ರೋತ್ಸಾಹಿಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಇಲ್ಲಿರ್ತಕ್ಕಂತಹ ಕಾರ್ಪೊರೇಟರ್ಗಳಾಗ್ಲಿ, ಇಲ್ಲಿರ್ತಕ್ಕಂತಹ ಎಲ್ಲ ಮಹಾಜನಗಳಾಗ್ಲಿ, ತಮ್ಮಂತ ಪಾಲಕರಾಗ್ಲಿ. ಇನ್ನೊಂದು ಘಟನೆ ಹೇಳಬೇಕು, ನಾನು BO ಇದ್ದಾಗ ಒಂದು ರಿಪೇರಿಗಾಗಿ ಅನುದಾನ ಬಂತು. ಅದು 20 ಲಕ್ಷದ ಮಾತ್ರ ಅನುದಾನ ಇತ್ತು ಸರ್. ಅದು ಸಾಹೇಬ್ರಿಗೆ ಕೇಳಿದೆ ಯಾವ ಶಾಲೆಗೆ ಕೊಡಬೇಕು ಅಂತ ಅಂದಾಗ ಶಾಸಕರು ಆಗಿರ್ತಕ್ಕಂಥ abhay Patel ಸಾಹೇಬ್ರು 20 ಲಕ್ಷ ಬೇರೆ ಬೇರೆ ಶಾಲೆಗೆ ಹಂಚಬಹುದಾಗಿತ್ತು, ಆದ್ರೆ 20 ಲಕ್ಷ ರೂಪಾಯಿ khasabag ನಂಬರ್ 3 ಶಾಲೆಗೆ ಕೊಡ್ರಿ ಅಂತ ಹೇಳಿದ್ರು. ಆ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮತ್ತೆ ನಮ್ಮ ಈ ಸರ್ಕಾರಿ ಶಾಲೆ ವೈಭವ ಕಂಡು ಬರ್ತಾ ಇದೆ. ಈ ರೀತಿಯಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಕ್ಕಂತಹ ಮಹಿಳೆಯರಿಗೆ ವಂದಿಸ್ತಾ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಶಿಕ್ಷಕ ಶಿಕ್ಷಕಿಯರು ಇಂಗ್ಲಿಷ್ನಲ್ಲೂ ಸಹಿ, ಕನ್ನಡದಲ್ಲೂ ಸಹಿ, ಒಟ್ಟಾರೆ ಭಾರತದ ಭವಿಷ್ಯವನ್ನು ರೂಪಿಸುವುದಕ್ಕೆ ಎಲ್ಲದ ರೀತಿಯಲ್ಲೂ ಸೈ ಸೈ ಅಂತಕ್ಕಂಥ ಚಾಲೆಂಜ್ ಆಗಿ ದುಡಿತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
Thank you, sir, for your melodious song.
ನಾನೊಬ್ಬ ದೊಡ್ಡ ಅಭಿಮಾನಿ. ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಅನಿಸ್ತು ಯಾಕೋ ನನಗೂ. ಅವರೊಬ್ಬರ ಪ್ರಸಿದ್ಧ ಹಾಸ್ಯ ಭಾಷಣಕಾರರು. ಈ YouTube ಸರ್ಚ್ ಮಾಡಿ ರವಿ ಭಜಂತ್ರಿ ಅಂತ, ಅವರು ಸಾಕಷ್ಟು ವಿಡಿಯೋಸ್ ಇದಾವ. ನಾವು ನೋಡ್ತಾನೆ ನೋಡ್ತಾನೆ ನಾನು ಸ್ವಲ್ಪ ಅವ್ರ ಥರ ಮಾತಾಡಬೇಕು ಅಂತೇಳಿ ಈಗೀಗ ಕಲಿತಾ ಇದ್ದೀನಿ. ಬಟ್ ಸ್ಟೇಜ್ ಮೇಲಲ್ಲ, ಮಕ್ಕಳ ಮುಂದೆ ಮಾತ್ರ. ಸೊ ಈ ಸಂದರ್ಭದಲ್ಲಿ ಅವರು ವಿಶೇಷವಾದಂಥ ಅಭಿನಂದನೆ ಸಲ್ಲಿಸಿ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀನಿ.
ಮುಂದಿನದಾಗಿ ಅಧ್ಯಕ್ಷರ ಭಾಷಣ. ಶ್ರೀ ಸತೀಶ್ ಪಾಟೀಲ್ sir, ಮಾನ್ಯ ಅಧ್ಯಕ್ಷರು, ಹಿರಿಯ ವಿದ್ಯಾರ್ಥಿಗಳ ಸಂಘ, KBS number 3 khasabag ಇವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಶಕ್ತಿ ಇಡಬೇಕು, ಯಾಕಂದ್ರೆ ಇನ್ನೂ ಬಹಳಷ್ಟು ಕಾರ್ಯಕ್ರಮ ಅದಾವು. ಸೊ ಬೋಲೋ ಭಾರತ್ ಮಾತಾ ಕಿ. Respected dignitaries on the dais, my proud parents, dear esteemed respected teachers of KBS number 3 and my dear students. ನಾ ಇಂಗ್ಲೀಷ್ ಒಳಗೆ ಸ್ಟಾರ್ಟ್ ಎದಕ್ಕೆ ಮಾಡಿ ಗೊತ್ತಾ? ಎದಕ್ಕೆ ಮಾಡಿ? ಎದಕ್ಕೆ ಮಾಡಿನಪ್ಪ ಅಂತಂದ್ರೆ, ನಮ್ಗೆ MOC ಏನಿತ್ತಲ್ಲ, ಫಸ್ಟ್ ಟೈಮ್ ನಮ್ಮ KBS ಹೋಗಿ MOC ಅಂದ್ರೆ ಮಾಸ್ಟರ್ ಆಫ್ ಸೆರೆಮನಿ ಮಾಡಿದ್ದು ಯಾರಪ್ಪ ಅಂದ್ರೆ ನಮ್ಮ ಇಂಗ್ಲೀಷ್ ಮೀಡಿಯಂ school ಹುಡುಗ. ಸೊ ಅವ್ನಿಗೆ ಜೋರಾಗಿ ಚಪ್ಪಾಳಿ ಫಸ್ಟ್. ಆದ ನಂತರ ಮತ್ತೊಬ್ಬ ಹುಡುಗಿ, ಆಕಿ ಫಸ್ಟ್ ಟೈಮ್ ನಮ್ಮ ಟೀಚರ್ಸ್ ಎಲ್ಲ ತಮ್ಮ ಜವಾಬ್ದಾರಿ ಎಲ್ಲ ತಮ್ಮ ಹುಡುಗರು ಕೊಟ್ಟಿದಾರ. ಸೊ ಅದಕ್ಕೆ ಆಕಿಗೇನು ಒಂದು ಜೋರಾಗಿ ಚಪ್ಪಾಳಿ ಬರಲಿ. I request, ಮತ್ತೊಂದು ಒಂದು ರಿಕ್ವೆಸ್ಟ್ ಮಾಡ್ತೀನಿ ನಾ ಎಲ್ಲರಿಗೂ. ಅಲ್ಲಿ ಕುಂತಲ್ಲೇ, ದಯವಿಟ್ಟು ಕುಂತಲ್ಲೇ ಎಲ್ಲಾ ಪಾಲಕರು ಮತ್ತೆ ಎಲ್ಲಾ ಮಕ್ಕಳು ಜೋರಾಗಿ ಚಪ್ಪಾಳಿ ಬರಲಿ. ಎಲ್ಲಾ ಪಾಲಕರು, ಎಲ್ಲಾ ಪಾಲಕರು, ಎಲ್ಲಾ ಪಾಲಕರು, ಮಕ್ಕಳು. ಇದು ಎದಕ್ಕೆ ಚಪ್ಪಾಳಿ ಯಾರಿಗೆ ಹೋಗ್ತಿದ್ದಪ್ಪ ಅಂತಂದ್ರ, ಯಾರು ಹೋಗ್ತಿದ್ದೆ ಹೇಳಿ ಚಪ್ಪಾಳಿ? ನಮ್ಮ KBS number 3 HM sir, SB Patil sir ಆತು, ಘಟ್ಟ sir ಆತು, ಇನ್ನು ಉಳಿದ ಎಲ್ಲ ಟೀಚರ್ಗಳಿಗೆ ಈ ಚಪ್ಪಾಳಿ ಸಲ್ತೈತಿ. ಜೋರಾಗಿ ಚಪ್ಪಾಳಿ ಹೊಡ್ರಿ ಮತ್ತೊಮ್ಮೆ ಪಾಲಕರು. ಯಾಕಪ್ಪ ಅಂತಂದ್ರ ನಮ್ಮ KBS number 3 teachers ನಮ್ಮ ಮಕ್ಕಳಿಗೆ ಇಷ್ಟು ಮುಂದೆ ತರಕ್ ಕಾರಣ ಯಾರಪ್ಪ ಅಂದ್ರೆ ನಮ್ಮ KBS teachers. ನಮ್ಮ ಇಲ್ಲಿ ಸ್ಟೇಜ್ ಒಳಗೆ ಅವ್ರು ಇಂಗ್ಲೀಷ್ ಮೀಡಿಯಂ, ಇಂಗ್ಲೀಷ್ ಭಾಷೆ ಒಳಗೆ ಭಾಷಣ ಆತು, ಅವರ ಪ್ರೋಗ್ರಾಮ್ ನಡೆಸ್ಕೊಡೋ ರೀತಿ ಅದು ನೋಡಿದ್ರೆ ನಮ್ ಯಾವುದೂ ಸ್ಕೂಲ್ಗಿಂತ ಹಿಂದೆ ನಮ್ಮ school ಇಲ್ಲ ಅಂತೇಳಿ ನಾ ಇಲ್ಲಿ ಹೇಳಕ್ ಬಯಸ್ತೇನೆ ನಿಮ್ಗೆ. ಸೊ ನಮ್ಮ KBS number teachers ಏನದಾರಲ್ಲ, ಅವ್ರು ದೊಡ್ಡ ನಮ್ಗೆ ಅಂದ್ರೆ ನಮ್ಮ ಹುಡುಗರು ಇಷ್ಟು ನಸೀಬ್ ಅದಾರಪ್ಪ ಅಂತಂದ್ರೆ ನಮ್ಗೆ ಇಂಥ ಟೀಚರ್ ಸಿಕ್ಕಾರಲ್ಲ, ಆದ ನಮ್ಮ ನಸೀಬ. ಮತ್ತೊಂದು ಒಂದು ಏನೋ ಒಂದು 10-15 ನಾವು ಹುಡುಗರು ಡಾನ್ಸ್ ಮಾಡಿದ್ ನೋಡ್ರಿ, ಹುಡುಗಿ ಡಾನ್ಸ್ ಮಾಡಿದ್ ನೋಡ್ರಿ, ಇಂಥ ಪರ್ಫಾರ್ಮೆನ್ಸ್ ನಾವು ಎಲ್ಲಿಯೂ ಕಂಡಿಲ್ಲ ಮತ್ತು ಕಾಣಂಗಿಲ್ಲ ನಂಗೆ ಅನ್ಸೋ ಮಟ್ಟಿಗೆ. ಸೊ ನಮ್ಮ ಕೊರಿಯೋಗ್ರಾಫರ್ ನಮ್ಮ ಆಕಾಶ ನಾವು ಪ್ಲಸ್ ಉಳ್ಕಿದ ಇನ್ನು ಟೀಚರ್ಸ್ಗಳು ಭಾಳಷ್ಟು ಪೇನ್ ತಗೊಂಡಾರ. ಒಂದು 15 ದಿವಸದಿಂದ 20 ದಿವಸ ಮಟ್ಟ ಅವ್ರು ಭಾಳ ಪೇನ್ ತಗೊಂಡು, ಶ್ರಮ ತಗೊಂಡು ಅವರು ನಮ್ಮ ಹುಡುಗರಿಗೆಲ್ಲ ಕಲಿಸಿದಾರ. ಅವ್ರಿಗೆ ಜೋರಾಗಿ ಚಪ್ಪಾಳಿ ಬರಲಿ.
ಆಮೇಲೆ ಈಗಾಗಲೇ ನಮ್ಮ ಭಜಂತ್ರಿ ಸರು, ಭಜನ್ sir ಅವರು ಮಲ್ಟಿ ಟ್ಯಾಲೆಂಟೆಡ್ ಪರ್ಸನಾಲಿಟಿ ಅವರು. ಮಲ್ಟಿ ಅಂದ್ರೆ ಅವ್ರೇನು ಕಾಮಿಡಿಯನ್ ಅದಾರು, ಪ್ಲಸ್ ಸಿಂಗರ್ ಅದಾರು, ಮತ್ತು ಈಗ ಎಕ್ದಮ್ ದೊಡ್ಡ ಹುದ್ದೆ ಅವ್ರನ್ನ ಅಲಂಕರಿಸಿದ್ದಾರೆ. That is BA ಅಂತ ಅವ್ರ ಈಗ ಇಲ್ಲಿ ನಮ್ಮಲ್ಲೇ ನಮ್ಮ belagavi ಇದಕ್ಕೆ ಸೇವಾ ಸಲ್ಲಿಸ್ತಾ ಇದ್ದಾರೆ. ಅವರು ಈಗ ಲಾಸ್ಟ್ ಒಂದು ತಿಂಗಳು 2 ತಿಂಗಳಿಂದ ಒಂದು ಇಲ್ಲಿ ನಮ್ಮ ಸೈನ್ಸ್ ಎಕ್ಸಿಬಿಷನ್ ನಡೆದಿತ್ತು. ಸೈನ್ಸ್ ಎಕ್ಸಿಬಿಷನ್ ನಡೆದಾಗ ಅವ್ರು ಬಂದ ಎಕ್ಸಿಬಿಷನ್, ಇಂಥ ಎಕ್ಸಿಬಿಷನ್ನ ನಮ್ಮ belagavi ಜಿಲ್ಲೆ ಒಳಗೆ ನಾವು ನೋಡಿಲ್ಲ ಅಂತ ಹೇಳಿ ನಮ್ಗೆ ಮತ್ತೊಂದು ಅವ್ರಿಗೆ ಒಂದು ನಮ್ಗೆ ಇದನ್ನು ಕೊಟ್ಟಿದ್ದಾರೆ, ಏನು ಬಿರುದು ಕೊಟ್ಟಾರೆ. ಯಾರಿಗೆ? ನಮ್ಮ ಕನ್ನಡ KBS number school 3ಗೆ ಬಿರುದು ಕೊಟ್ಟಿದ್ದಾರೆ. So sir, I thank Bhajantri sir on this behalf. ಆಮೇಲೆ ಈಗಾಗಲೇ ನಮ್ಮ ಆ್ಯಕ್ಚುಲಿ ನಮ್ಮ abhay Patel sir ಬರ್ಬೋದಾಗಿತ್ತು, ಬಂದಿಲ್ಲ ಅವರು, ಬರ್ತಾ ಇದ್ದಾರೆ ಅವರು, ಇನ್ನೊಂದು 5-10 ನಿಮಿಷ ಒಳಗೆ ಬರ್ತಾ ಇದ್ದಾರೆ. ಅವರು ನಮ್ಮ school ಆಯ್ತು, ನಮ್ಮ school ಮಕ್ಕಳಿಗೆ ಆಯ್ತು ಸಾಕಷ್ಟು ಏನೋ ಅನುದಾನ ಕೊಟ್ಟಿದ್ದಾರೆ. ನಮ್ಮ ಇಲ್ಲಿ ಈಗಾಗಲೇ ಒಂದು 2-3 ಕೊಠಡಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿ ಅವ್ರಿಗೆ ಕೊಟ್ಟು ನಮ್ಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಪ್ಲಸ್ ಇಲ್ಲಿ ನಮಗೆ ಶೀಟ್ಸ್ ಹಾಕಿ ಕೊಟ್ಟಿದ್ದಾರೆ, ಟಾಯ್ಲೆಟ್ ಕಟ್ಟಿಸ್ಕೊಟ್ಟಿದ್ದಾರೆ. ಆಮೇಲೆ ಮತ್ತೆ ಇನ್ನೂ ಅವ್ರ ಕಡೆಯಿಂದ ನಾವು ಇನ್ನೂ ಏನೋ ಹೆಚ್ಚು ಬಯಸೋದು, ನಾವು ಇನ್ನೂ ಏನೋ ಒಂದು ಇನ್ನೂ 4-5 ಕೊಠಡಿ ನಾವು ಇನ್ನೂ ಹೆಚ್ಚು ಬಯಸತ್ತೀವಿ. ಅದಲ್ಲದೆ ಪ್ಲಸ್ education ಸಿಸ್ಟಮ್ ಇಂಪ್ರೂವ್ ಮಾಡಂತ ಹೇಳಿ ಉಳ್ಕಿದ್ದು ಒಂದಷ್ಟು ಏನು advance technology like smart board ಇರ್ಬೋದು, ಆಮೇಲೆ ಸ್ಮಾರ್ಟ್ ಕ್ಲಾಸಸ್ ಇರ್ಬೋದು, ಇವನ್ನೆಲ್ಲ ಅವ್ರ ಕಡೆಯಿಂದ ನಾವು ಒಂದು ಮನವಿ ಮಾಡಿ ನಾವು ಕೇಳ್ಕೋದು ಒಂದು ಮನವಿಯನ್ನು ತಯಾರು ಮಾಡಿ ಇಟ್ಟಿದ್ದೀವಿ. ಈಗ ಅವ್ರು ಬಂದ ಕೂಡ ಅದು ಮನವಿಯನ್ನು ಕೊಡ್ತೀವಿ ಅವ್ರಿಗೆ. abhay Patel ಅವ್ರಿಗೆ ನಾವು ನಮ್ಮ school KBS number 3 ವತಿಯಿಂದ ಧನ್ಯವಾದಗಳು ಹೇಳಕ್ಕೆ ನಾ ಇಲ್ಲಿ ಬಯಸ್ತೀನಿ. ಆಮೇಲೆ ಮತ್ತೊಂದು ನಮ್ಮ ಕಾಮ್ಕರ್ ಅವ್ರು ಇಲ್ಲ, ಅವ್ರ ಮಿಸ್ಟರ್ ಬಂದಾರೆ ವಿನಾಯಕ್ ಕಾಮ್ಕರ್ ಅವರು. ನಮ್ಮ ಸ್ಕೂಲ್ಗೆ ಏನು ಸಾಕಷ್ಟು ಅವ್ರಿಂದ ಏನೋ ಸಾಕಷ್ಟು ಕೊಡುಗೆ ಬಂದಿದಾವೆ. ಡೊನೇಷನ್ ಅವ್ರಿಗೆ ಈಗಾಗಲೇ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ. ವಿನಾಯಕ್ ಕಾಮ್ಕರ್ ಡೊನೇಷನ್ ಈಗಾಗಲೇ ಕೊಟ್ಟಿದ್ದಾರೆ. ಅವ್ರಿಗೂ ನಾ ಧನ್ಯವಾದ ಹೇಳಕ್ಕೆ ನಾ ಬಯಸ್ತೀನಿ. ಅಲ್ಲಿ ಮತ್ತೊಂದು ಈಗಾಗಲೇ ಒಂದು ರೀಸೆಂಟ್ಲಿ ನಮ್ಮ ಸ್ಕೂಲ್ಗೆ ಒಂದು ಬೋರ್ ಹೊಡಿಸ್ಕೊಟ್ಟಾರೆ ನಮ್ಮ MLA ಅವರು. MLA ಸಾಹೇಬರು ಒಂದು ಬೋರ್ ಹೊಡಿಸ್ಕೊಟ್ಟಿದ್ದಾರೆ. ಮತ್ತು ಅದನ್ನು ನಾವು ಎಕ್ಸ್ಕ್ಲೂಸಿವ್ಲಿ ನಾವು ಬರೀ ನಮ್ಮ ಸ್ಕೂಲ್ಗೆ ಅಷ್ಟು ನಾವು ಅದನ್ನು ಯೂಸ್ ಮಾಡ್ಕೋತೀವಿ. ನಾವು ಆ ಕಡೆ ಈ ಕಡೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲಪ್ಪ ಅಂತಂದ್ರೆ ಆ school ಅಲ್ಲಿ ಮೋಟ್ರ್ ಏನೈತಲ್ಲ, ಈಗಾಗಲೇ ಒಂದು ಮೋಟ್ರ್ ನಮ್ದು ಆ ಕಡೆ ಬಾಜುಗೆ ನೇಬರ್ಸ್ ಯೂಸ್ ಮಾಡಿದಾರೆ ಅಂತ ಹೇಳಿ ಅದನ್ನು ನಾವು ಆ ಮೋಟ್ರ್ ಹಾಳಾಗತ್ತೆ ಮೇಲಿನ ಮೇಲೆ. ಸೊ ಈಗ ನಮ್ದು ಏನು ಸ್ಕೂಲ್ಗೆ ನಾವು ಕೊಟ್ಟಿದ್ದಲ್ಲ ಬೋರ್, ಎಕ್ಸ್ಕ್ಲೂಸಿವ್ಲಿ ನಮ್ಮ ಸ್ಕೂಲ್ಗೆ ಅಷ್ಟೇ ಯೂಸ್ ಮಾಡ್ತೇವೆ ರೀ. ಯಾಕಂದ್ರೆ ಮತ್ತು ಮೇಂಟೆನೆನ್ಸ್ ಭಾಳ ಆಗುತ್ತೆ ಅಂತ ಹೇಳಿ ಅದನ್ನ ನಾ ನಮ್ಮ ಕಾರ್ಪೊರೇಟರ್ಗೆ ಹೇಳಕ್ ಬಯಸ್ತೀನಿ, ಬೇರೆ ಹೊರಗಿನವ್ರಿಗೆ ಇಲ್ಲಿ school ಬೋರ್ ಅನುಕೂಲ ಮಾಡ್ಕೊಡಕ್ಕೆ ಹೋಗ್ಬೇಡ್ರಿ ಅಂತ ನಾ ಇಲ್ಲಿ ಹೇಳಕ್ ಬಯಸ್ತೀನಿ. ಧನ್ಯವಾದಗಳು, thank you. ಅವ್ರ ಹತ್ರ ನಮ್ಮ ಹಿರೇಮಠ sir ಮ್ಯಾಲಿನ ಮ್ಯಾಲೆ ನಮ್ಮ ವಿಸಿಟ್ ಮಾಡ್ತಿರ್ತಾರೆ. ಅವರು ನಮ್ಮ school ಸ್ಪೆಷಲ್ ವಿಸಿಟ್ ಕೊಟ್ಟು ನಮಗೆ ಭಾಳಷ್ಟು ಪ್ರೋತ್ಸಾಹ ಕೊಟ್ಕೊಂತ ಬಂದಿದ್ದಾರೆ. ಅವ್ರಿಗೂ ನಾ ಧನ್ಯವಾದಗಳು ಹೇಳ್ತೀನಿ ರೀ.
ಆಮೇಲೆ SMC committee ನಮ್ಮ ಲೋಹಿತ್ ಉಪ್ರಿ ಅವ್ರದ್ದು ಪ್ರೆಸೆನ್ಸ್, ಅವ್ರದ್ದು ಅಡ್ಮಿನಿಸ್ಟ್ರೇಷನ್ ಈಗಾಗಲೇ ಅದು ಆಲ್ಮೋಸ್ಟ್ ಅವ್ರದ್ದು ಟರ್ಮ್ ಮುಗ್ದಂಗೆ ಆಗೈತಿ. ಬಟ್ ಅವ್ರ ಟರ್ಮ್ ಒಳಗೆ ಅವ್ರು ಸಾಕಷ್ಟು ನಮ್ಮ school ವತಿಯಿಂದ ಪೋಷಕರ ಮೀಟಿಂಗ್ ಆಗಿರ್ಬೋದು, ಪ್ಲಸ್ ನಮ್ಮ ಟೀಚರ್ಸ್ ಮೀಟಿಂಗ್ ಆಗಿರ್ಬೋದು, ಅವ್ರು ತಗೊಂತ ಒಂದು ರೆಗ್ಯುಲರ್ ಪ್ಯಾಟರ್ನ್ ಒಳಗೆ ನಾವು ಮತ್ತೆ ಇವತ್ತಿನ ಮಟ್ಟ ತಗೊಂತ ಬಂದಿದ್ದೀವಿ. ಆಮೇಲೆ ಇಲ್ಲಿ ಮತ್ತೆ ಮೇನ್ ಅಂತಂದ್ರೆ ನಾ ಇಲ್ಲಿ ನಮ್ಮ ಪಾಲಕರು ಹೇಳಕ್ಕೆ ಏನು ಬಯಸ್ತೇನಪ್ಪ ಅಂತಂದ್ರೆ, ನಮ್ಮ school ಟೀಚರ್ಸ್ sir, hello, ನಮ್ಮ school ಟೀಚರ್ಸ್ ನನಗನ್ಸೋ ಮಟ್ಟಿಗೆ ಇಲ್ಲಿ ಅಂತ ಟೀಚರ್ಸ್ ನನಗನ್ಸೋ ಮಟ್ಟಿಗೆ ಯಾವುದೂ school ಸಿಗಂಗಿಲ್ಲ. ಫಸ್ಟ್ ಥಿಂಗ್, ಅವರು school ಟೀಚರ್ಸ್ ಏನು ಮಾಡ್ತಾರಪ್ಪ ಅಂದ್ರೆ, ಇಲ್ಲಿ ನಿಮ್ಮ ಹುಡುಗರಿಗೆ school ಒಳಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ತಾರೆ, ಎಷ್ಟು ಬೇಕೋ ಅಷ್ಟು ಎಲ್ಲ ಕಲಿಸ್ತಾರೆ. Right from A to Z ಅವ್ರು ಕಲಿಸ್ತಾರು. ಅವ್ರಿಗೆ ಒಂದು ಏನೋ ಒಂದು ಚಲೋ ಶಿಕ್ಷಣ ಕೊಡ್ಲಿ ಅಂತ ಹೇಳಿ ಹಗಲಿ ರಾತ್ರಿ ದುಡಿದವ್ರಿಗೆ ನೀವು ಒಂದು ಶಿಕ್ಷಣ ಕೊಡ್ತಾರ. ಬಟ್ ನಾವು ಪಾಲಕರು ಮನೆಯೊಳಗೆ ನಾವೇನು ಮಾಡಬೇಕು, ನಾವು ಮನೆಯೊಳಗೆ ಏನು ಮಾಡಬೇಕು ಪಾಲಕರಪ್ಪ ಅಂತಂದ್ರೆ, ಇವ್ರು school ಮಾಡಿ ಬಂದಿದ್ದ ಹೋಮ್ವರ್ಕ್ ಎವ್ರಿ ಡೇ ನಾ ಪಾಲಕರು ರಿಕ್ವೆಸ್ಟ್ ಮಾಡ್ತೇನೆ. ಪಾಲಕರು ಅಂತಂದ್ರೆ ಅವ್ವ ಅಪ್ಪಗೆ ರಿಕ್ವೆಸ್ಟ್ ಮಾಡ್ತೇನೆ, ಅರ್ಧ ತಾಸು, ಬರೀ ಅರ್ಧ ತಾಸು ಹುಡುಗರು ಏನು ಮಾಡಿ ಬಂದಾರ school ಒಳಗೆ ಸ್ವಲ್ಪ ಚೆಕ್ ಮಾಡಿ. ಚೆಕ್ ಮಾಡೋ ಹುಡುಗರು ನಮ್ಮ ಅಭ್ಯಾಸ ಮಾಡೋದ್ರು ಇಲ್ಲೋ, ಅದು ಮಾಡೋ ಜವಾಬ್ದಾರಿ ನಿಮ್ದು. ಅದು ಮಾಡೋ ಜವಾಬ್ದಾರಿ ಯಾರ್ದು? ಪಾಲಕರದು. ಬರೀ ಇವ್ರು school ಒಳಗೆ ಬರೀ ಅಭ್ಯಾಸ ಮಾಡಿ ಬಂದ್ರೆ ಅಲ್ಲ, school ಒಳಗೆ ಮಾಡೋ ಅವರು ಡ್ಯೂಟಿ ಮಾಡ್ತಾರೆ ಟೀಚರ್, ಅವ್ರು ಕಲಿಸ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಬಟ್ ನಮ್ಮ ಡ್ಯೂಟಿ ಏನಪ್ಪ, ನಮ್ಮ ಪಾಲಕರ ಡ್ಯೂಟಿ ಏನಪ್ಪ ಅಂದ್ರೆ, ಹುಡುಗರ್ನ daily every day we should check. ಹುಡುಗರು ಏನು ಅಭ್ಯಾಸ ಮಾಡ್ತಾರೋ ಇಲ್ಲೋ, ಅವ್ರ ಅಟೆಂಡೆನ್ಸ್ ಐತೋ ಇಲ್ಲೋ. ಆಮೇಲೆ ವೀಕ್ಲಿ ವಾರಕ್ಕೊಮ್ಮೆ ಪ್ರತಿಯೊಬ್ಬರು ಪಾಲಕರ ಅವ್ವ ಅಥವಾ ಅಪ್ಪ ಅಟ್ಲೀಸ್ಟ್ ಒಬ್ಬರ ಬಂದ ಇಲ್ಲಿ ಟೀಚರ್ಸ್ ಭೇಟಿಯಾಗ್ರಿ. ಭೇಟಿಯಾಗಿ ನಿಮ್ದು ಏನೋ ಕುಂದು ಕೊರತೆ ಇರ್ತಾವ, ನಿಮ್ದು ಏನೋ ಕಂಪ್ಲೇಂಟ್ಸ್ ಇರ್ತಾವ, ನಿಮ್ದು ಏನೋ ಸಜೆಷನ್ ಇರ್ತಾವ, ದಯವಿಟ್ಟು ಬಂದು ನಮ್ಮ HM ಕೊಡ್ರಿ. ಇಲ್ಲಪ್ಪ ಅಂದ್ರೆ ನಮ್ಗೆ ಗೊತ್ತಾಗಿಲ್ಲ, ಹುಡುಗರು ಹುಡುಗ ಕಲಿಯತನೋ ಇಲ್ಲೋ, ಹುಡುಗಿ ಕಲಿಯತನೋ ಗೊತ್ತಾಗಿಲ್ಲ. ದಯವಿಟ್ಟು ನಿಮ್ಗೆ ಏನೋ ಕುಂದು ಕೊರತೆ, ನಿಮ್ಮ ಏನು ಕಂಪ್ಲೇಂಟ್ಸ್ ಇತ್ತು ಅಂದ್ರೆ ಇಲ್ಲಿ ನಮ್ಮ HM ಇರ್ತಾರು ಮತ್ತು ಹುಡುಗಿ ಟೀಚರ್ಸ್ ಯಾರು ನಿಮ್ಮ ಕ್ಲಾಸ್ ಟೀಚರ್ಸ್ ಬಂದ ನಿಮ್ಮ ಹುಡುಗರ ಬಗ್ಗೆ, ನಿಮ್ಮ ಹುಡುಗರ ಪರ್ಫಾರ್ಮೆನ್ಸ್ ಬಗ್ಗೆ ಬಂದು ಕೇಳ್ಕೊರಿ. ಕೇಳ್ಕೊರಿ. ಆಮೇಲೆ ಅದ್ರ ಮುಂದೆ ಮತ್ತು ಮನೆಯೊಳಗೆ ಏನಪ್ಪ, ಮನೆಯೊಳಗೆ ಮಾಡೋದು ಸ್ವಲ್ಪ ಅಭ್ಯಾಸ ತಗೋರಿ ಅವ್ರದ್ದು, ಹುಡುಗರ್ದು. ಹುಡುಗರು ಸ್ವಲ್ಪ ಅಭ್ಯಾಸ ತಗೋರಿ, ಭಾಳ ಬೇಡ, ಒಂದು ಅರ್ಧ ತಾಸು ತಾಸು ತಗೋರಿ, ಉಳ್ಕಿದೆಲ್ಲ ಕ್ಲಾಸ್ ಟೀಚರ್ ಮಾಡ್ತಾರೆ. ದಯವಿಟ್ಟು ಇದು ಒಂದು ರಿಕ್ವೆಸ್ಟ್ ನಾನು ಪಾಲಕರು ಮಾಡ್ತೀನಿ. ಮತ್ತು ಶಿಸ್ತಿನಿಂದ ಇಲ್ಲಿ ನೋಡ್ರಿ, government ಅನುದಾನ ಭಾಳ ಕೊಡ್ತೈತಿ. ಡ್ರೆಸ್ ಕೊಡ್ತಾರು, ಬುಕ್ಸ್ ಕೊಡ್ತಾರು, ಬ್ಯಾಗ್ ಕೊಡ್ತಾರು, ಶೂಸ್ ಕೊಡ್ತಾರು. ನಾವು ಅದನ್ನು ಸ್ವಲ್ಪ ಶಿಸ್ತಂಗೆ ನಾವು ಇಟ್ಟು ನಾವು ಇದು ಅಲ್ಲಿ school ಕಳ್ಸಲ್ಲ, ಅದು ಅನ್ಯಾಯ ಮಾಡ್ದಂಗೆ. ದಯವಿಟ್ಟು ಒಂದು ಸ್ವಲ್ಪ ಇಸ್ತ್ರಿ ಮಾಡಿ ಕಳ್ಸ್ರಿ ಹುಡುಗರಿಗೆ. ಈಗ ನೋಡಿ ಇವತ್ತು ಹೆಂಗೆ ಭಜಂತ್ರಿ sir ಹೇಳಿದ್ರು, ಹೆಂಗೆ ಹುಡುಗರು ಇಂಗ್ಲೀಷ್ ಮೀಡಿಯಂ school ಹುಡುಗರ ಜೊತೆ ಬಂದಂಗ ಅಂತೇಳಿ. ಹಂಗ ಒಂದು ಸ್ವಲ್ಪ ಇಸ್ತ್ರಿ ಮಾಡಿ school ಸ್ವಲ್ಪ ಒರೆಸಿ, ಇದು ಶೂಸ್ ಸ್ವಲ್ಪ ಒರೆಸಿ, ಸಾಕ್ಸ್ ಹಾಕಿ ಚೆನ್ನಾಗಿ ಹಿಕ್ಕಿ ಚಲೋ ಕಟಿಂಗ್ ಗಿಟಿಂಗ್ ಮಾಡಿ ಹುಡುಗರು ಕಳ್ಸ್ರಿ. ಅಂದ್ರೆ ನಿಮ್ಗೆ ಅದ್ರಲ್ಲೇ ನಿಮಗೂ ನಿಮ್ಮ ಜವಾಬ್ದಾರಿ ಗೊತ್ತಾಗ್ತೈತಿ, ಅದರಿಂದ ನಿಮ್ಮ ಹುಡುಗರಿಗೇನು ಜವಾಬ್ದಾರಿ ಗೊತ್ತಾಗ್ತೈತಿ. ಈ ಇಷ್ಟ ಹೇಳಿ ನಾ ಒಂದೆರಡು ಮಾತು ಮುಗಿಸ್ತೇನೆ. Thank you, ನಮಸ್ಕಾರ.
ಈ ಕಾರ್ಯಕ್ರಮದ ಕುರಿತು ಮಾತನಾಡಿದ ಶ್ರೀ ಸತೀಶ್ ಪಾಟೀಲ್ sir ಅವರಿಗೆ ಧನ್ಯವಾದಗಳು.